ನಮಸ್ಕಾರ ಗೆಳೆಯರೇ, ಟರ್ಕಿ ಡ್ರೋನ್ ಶಸ್ತ್ರಾಸ್ತ್ರಗಳ ಕ್ಷೇತ್ರದಲ್ಲಿ ಸಾಕಷ್ಟು ಸುದ್ದಿಯಾಗಿದ್ದು ಗಣನೀಯ ವ್ಯಾಪಾರ ಮತ್ತು ಲಾಭ ಗಳಿಸಿದೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಆದರೆ ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶವಿದೆ. ಟರ್ಕಿಯ ಡ್ರೋನ್ ಶಸ್ತ್ರಾಸ್ತ್ರಗಳ ವ್ಯಾಪಾರ ಮತ್ತು ಅವುಗಳ ಯಶಸ್ಸಿನ ನಡುವೆ ದೊಡ್ಡ ವ್ಯತ್ಯಾಸವಿದೆ. ಇಲ್ಲಿ ಟರ್ಕಿ ಎಷ್ಟು ದೊಡ್ಡ ಡ್ರೋನ್ ಶಸ್ತ್ರಾಸ್ತ್ರ ವ್ಯಾಪಾರವನ್ನು ಗಳಿಸಿದೆ, ವಾಸ್ತವವಾಗಿ ಅದರ ಡ್ರೋನ್ಗಳು ಅಷ್ಟು ದೊಡ್ಡ ಯಶಸ್ಸನ್ನ ಸಾಧಿಸಿಲ್ಲ. ಹಾಗೂ ಈ ವಾಸ್ತವವನ್ನ ಈಗ ಯುರೋಪಿಯನ್ ದೇಶಗಳು ಚೆನ್ನಾಗಿ ಅರಿತುಕೊಂಡಿವೆ. ಇದೇ ಕಾರಣಕ್ಕೆ ಯುರೋಪಿಯನ್ ದೇಶಗಳು ಟರ್ಕಿಗೆ ಅದು ಊಹಿಸದ ಆಘಾತವನ್ನ ನೀಡಿವೆ. ಆದರೆ ಇಲ್ಲಿ ಯುರೋಪಿಯನ್ ದೇಶಗಳು ಭಾರತಕ್ಕೆ ಪ್ರವೇಶ ನೀಡಿದ್ದು ಟರ್ಕಿಯನ್ನ ಹೊರಗಿಟ್ಟಿವೆ ಅನ್ನೋದಕ್ಕೆ ಟರ್ಕಿ ಕೂಡ ಆಶ್ಚರ್ಯಗೊಂಡಿದೆ. ಇತ್ತೀಚೆಗೆ ಯುರೋಪಿಯನ್ ಒಕ್ಕೂಟವು ತನ್ನ ಸುರಕ್ಷತೆಗಾಗಿ 170 ಶತಕೋಟಿ ಡಾಲರ್ನ ಸುರಕ್ಷಿತ ಶಸ್ತ್ರಾಸ್ತ್ರ ಫಂಡ್ ಅನ್ನ ಸಂಗ್ರಹಿಸುವುದಕ್ಕಾಗಿ ಅನುಮೋದನೆಯನ್ನ ನೀಡಿದ್ದು, ಈ ಫಂಡ್ ಅನ್ನ ಯುರೋಪಿಯನ್ ದೇಶಗಳು ವಿವಿಧ ರೀತಿಯ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿ ತಮ್ಮ ಸುರಕ್ಷತೆಯನ್ನ ಬಲಪಡಿಸಲು ಬಳಸಲಿವೆ. ಆದರೆ ಈ 170 ಶತಕೋಟಿ ಡಾಲರ್ ಫಂಡಿಂದ ಟರ್ಕಿಯ ಶಸ್ತ್ರಾಸ್ತ್ರಗಳನ್ನು ಹೊರಗಿಟ್ಟಿರುವುದಕ್ಕೆ ಈ ಟರ್ಕಿ ಆಕ್ರೋಶಗೊಂಡಿದೆ. ಅಂದರೆ ಯುರೋಪಿಯನ್ ಒಕ್ಕೂಟವು ಸುರಕ್ಷಿತ ಶಸ್ತ್ರಾಸ್ತ್ರ ಫಂಡ್ ಇಂದ ಟರ್ಕಿಯ ಶಸ್ತ್ರಾಸ್ತ್ರಗಳನ್ನ ಖರೀದಿಸುವುದಿಲ್ಲ. ಈಗಾಗಲೇ ಮಾಲ್ಟಾ ಮತ್ತು ಲಿಥುವೇನಿಯಾದಂತಹ ದೇಶಗಳು ಯುರೋಪಿಯನ್ ದೇಶಗಳ ಸುರಕ್ಷತೆಗಾಗಿ ಭಾರತದ ಶಸ್ತ್ರಾಸ್ತ್ರಗಳನ್ನು ಖರೀದಿಸಲು ಸಮ್ಮತಿಸಿವೆ. ಆದರೆ ಇಲ್ಲಿ ಈ ಟರ್ಕಿಯ ಶಸ್ತ್ರಾಸ್ತ್ರಗಳಿಗೆ ಯಾವುದೇ ಅನುಮೋದನೆ ಸಿಕ್ಕಿಲ್ಲ ಅನ್ನೋದು ಈ ಟರ್ಕಿಗೆ ಆಶ್ಚರ್ಯವನ್ನುಂಟು ಮಾಡಿದೆ. ಟರ್ಕಿ ತನ್ನನ್ನು ನ್ಯಾಟೋ ಸಂಸ್ಥೆಯ ಸದಸ್ಯ ಅಂತ ಹೇಳಿಕೊಂಡಿದೆ ಹಾಗೂ ನ್ಯಾಟೋದಲ್ಲಿ ಅಮೆರಿಕದ ನಂತರ ಅತಿ ದೊಡ್ಡ ಸೇನೆಯನ್ನು ಕೂಡ ಇದು ಹೊಂದಿದೆ. ಯುರೋಪಿಯನ್ ದೇಶಗಳ ಸುರಕ್ಷತೆಗಾಗಿ ತನ್ನಲ್ಲಿ ಡ್ರೋನ್ ಶಸ್ತ್ರಾಸ್ತ್ರಗಳ ದೊಡ್ಡ ಸಾಮರ್ಥ್ಯವಿದ್ದು ಅದು ಯುರೋಪಿಯನ್ ದೇಶಗಳಿಗೆ ಬಹಳ ಮೌಲ್ಯಯುತ ಅನ್ನೋದನ್ನ ಈ ಟರ್ಕಿ ವಾದಿಸಿದೆ. ಆದರೂ ಯುರೋಪ್ ಇದುವರೆಗೆ ಟರ್ಕಿಯ ಶಸ್ತ್ರಾಸ್ತ್ರಗಳನ್ನ ತನ್ನ ಸುರಕ್ಷಿತ ಶಸ್ತ್ರಾಸ್ತ್ರ ಫಂಡ್ನ ಖರೀದಿ ಪಟ್ಟಿಯಲ್ಲಿ ಸೇರಿಸಿಲ್ಲ. ಟರ್ಕಿಗೆ ಮತ್ತೊಂದು ಕೆಟ್ಟ ಸುದ್ದಿ ಅಂದ್ರೆ ಯುರೋಪಿಯನ್ ದೇಶಗಳು ಟರ್ಕಿಯ 5ನೇ ತಲೆಮಾರಿನ KAAN ಫೈಟರ್ ಜೆಟ್ಗೆ ಆರ್ಥಿಕವಾಗಿ ಯಾವುದೇ ಬೆಂಬಲ ನೀಡಿಲ್ಲ. ಅದೇ ಸಮಯದಲ್ಲಿ ಯುರೋಪಿಯನ್ ದೇಶಗಳು ತಮ್ಮ ವೈಟ್ ಪೇಪರ್ ಲೆಟರ್ ಅಲ್ಲಿ ಭಾರತದ ಉದಯೋನ್ಮುಖ ಎಲೆಕ್ಟ್ರಾನಿಕ್ ವಾರ್ಫೇರ್ ಸಾಮರ್ಥ್ಯಕ್ಕೆ ಮಹತ್ವ ನೀಡಿವೆ. ಆದರೆ ಈಗ ಅದೇ ವೈಟ್ ಪೇಪರ್ ಲೆಟರ್ ಅಲ್ಲಿ ಯುರೋಪಿಯನ್ ದೇಶಗಳು ಟರ್ಕಿಯ ಡ್ರೋನ್ಗಳಿಗೆ ಅಥವಾ ಟರ್ಕಿಯ KAAN ಫೈಟರ್ ಜೆಟ್ ಯೋಜನೆಗೆ ಯಾವುದೇ ಆದ್ಯತೆ ನೀಡಿಲ್ಲ ಅಥವಾ ಅದನ್ನ ಉಪಯುಕ್ತವೆಂದು ಹೇಳಿಲ್ಲ. ಕೆಲವು ಯುರೋಪಿಯನ್ ರಕ್ಷಣಾ ತಜ್ಞರು ಆಂಟಿ ಡ್ರೋನ್ ಸಿಸ್ಟಮ್ಗಳು ಬಲಗೊಂಡ್ರೆ ಟರ್ಕಿಯ ಡ್ರೋನ್ ಶಸ್ತ್ರಾಸ್ತ್ರಗಳ ಪ್ರಭುತ್ವ ಕಡಿಮೆ ಆಗ್ತದೆ ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಈ ಟರ್ಕಿಯ KAAN ಫೈಟರ್ ಜೆಟ್ ಕೂಡ ಯುರೋಪಿಯನ್ ದೇಶಗಳ ಸುರಕ್ಷತೆಯಲ್ಲಿ ದೊಡ್ಡ ಗೇಮ್ ಚೇಂಜರ್ ಆಗ್ತದೆ ಅನ್ನೋದು ಕಾಣ್ತಾ ಇಲ್ಲ. ಈಗ ಯುರೋಪಿಯನ್ ದೇಶಗಳು ಈ ಟರ್ಕಿಯ ಶಸ್ತ್ರಾಸ್ತ್ರಗಳಿಗೆ ಹೆಸರು ಮತ್ತು ಉತ್ತಮ ವ್ಯಾಪಾರ ಎರಡೂ ಇವೆ, ಆದರೆ ಯುದ್ಧ ಭೂಮಿಯಲ್ಲಿ ಅವುಗಳ ಪ್ರಭಾವ ಅಷ್ಟಾಗಿ ಇಲ್ಲ ಅನ್ನೋದನ್ನ ನಂಬಿವೆ. ಇದನ್ನ ನೋಡಿದ್ರೆ ಗೆಳೆಯರೇ, ಈ ಯುರೋಪಿಯನ್ ದೇಶಗಳು ಟರ್ಕಿಗೆ ಏನನ್ನು ಹೇಳದೆ ಬಹಳ ಮೌನವಾದ ಕಪಾಳ ಮೋಕ್ಷ ಮಾಡಿವೆ ಅಂತ ಹೇಳಬಹುದು.
ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ಬರೆದು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.